ನೀನು ಒಳ್ಳೆ ದರ್ಶನ ಐಟೆ ಇದೆಯಾ?
ಯಾಕೋ ನಾಚಿಕೆಗಳ ನನ್ಗೆ ಅದ್ ಹೇಳಕ್ಕೆ.
ಏನಿಲ್ಲ ಬಾ. ಎಸ್ ಸ್ನೇಹಿತರೆ ನಮಸ್ಕಾರ. ನಮ್ಮ ಹೆಮ್ಮೆಯ ಬನ್ನೂರಿನಲ್ಲಿ ಮತ್ತೊಂದು ಚಿತ್ರಮಂದಿರ, ರತ್ನಮಹಲ್ ಚಿತ್ರಮಂದಿರ. ಇವತ್ತು ಬನ್ನೂರಿನಲ್ಲಿ ಎರಡು ಚಿತ್ರಮಂದಿರಗಳಿದೆ. ಆ ಎರಡು ಚಿತ್ರಮಂದಿರಗಳಲ್ಲಿ ಕೂಡ ದರ್ಶನ್ ಸರ್ ಪಿಕ್ಚರ್ ಇರುವಂತದ್ದು ಡೆವಿಲ್. ಇಲ್ಲಿ ಏನೇನಾಯ್ತು ಅಂತ ಕೂಡ ನಾನು ಹೇಳ್ತಾ ಹೋಗ್ತೀನಿ. ಬೆಳಗ್ಗೆ ಇಲ್ಲಿ ಒಂದು ಉಪಹಾರ ಕೂಡ ಕೊಟ್ಟಿದ್ದಾರೆ, ಬಂದಂತ ಚಿತ್ರ ರಸಿಕರಿಗೆ ಉಪಹಾರ ಕೂಡ ಕೊಟ್ಟಿದ್ದಾರೆ. ಮತ್ತೆ ಇಲ್ಲಿ ಅಪಾರ ಅಭಿಮಾನಿಗಳಿರುವಂತದ್ದು. ಇದು ಬನ್ನೂರು ಟೌನ್ ಹೃದಯ ಭಾಗ ಆದ್ರಿಂದ ರತ್ನಮಹಲ್ ಟಾಕೀಸು ಇಲ್ಲೂ ಕೂಡ ಒಂದು ಉತ್ತಮ ಚಿತ್ರಮಂದಿರ ಆದ್ರಿಂದ ಇಲ್ಲೂ ಕೂಡ ಯಾರು ರಂಗಸ್ವಾಮಿ ಮತ್ತೆ ದಿಲೀಪ್ ಅವರು ಯಾರಿದ್ದಾರೆ, ಆ ಚಿತ್ರ ಅಭಿಮಾನಿಗಳು, ದರ್ಶನ್ ಅಭಿಮಾನಿಗಳು ಅವರು ಇಲ್ಲೂ ಕೂಡ ಒಂದು ಬಾಕ್ಸ್ ನ ಪ್ರಮೋಷನ್ ಮಾಡಿರುವಂತದ್ದು. ಹಾಗಾಗಿ ಎರಡು ಚಿತ್ರಮಂದಿರದಲ್ಲಿ ಇವತ್ತು ಬನ್ನೂರಿನಲ್ಲಿ ಹೋಬಳಿ ಲೆವೆಲ್ ಎರಡು ಚಿತ್ರಮಂದಿರಗಳಲ್ಲಿ ಡೆವಿಲ್ ಪಿಕ್ಚರ್ ಪ್ರದರ್ಶನ ಕಾಣ್ತಾ ಇರುವಂತದ್ದು. ಅತಿ ಹೆಚ್ಚು ಪ್ರದರ್ಶನ ಚಿತ್ರರಸಿಕರು ಕೂಡ ಬಂದಿರುವಂತದ್ದು, ದರ್ಶನ್ ಅಭಿಮಾನಿಗಳು ಬಂದಿರುವಂತದ್ದು. ಬೆಳಗಿನಿಂದಲೂ ಕೂಡ ಇಲ್ಲಿ ಒಂದು ಪೂಜಿತ ಮನೋಭಾವದಿಂದ ಮಾಡ್ತಿರುವಂತ ಒಂದು ಕಾರ್ಯಕ್ರಮ ಕೂಡ ಆಗಿದೆ. ಬೆಳಗ್ಗೆ ಅವರಿಗೆ ಉಪಹಾರ ಕೂಡ ಕೊಟ್ಟಿರುವಂತದ್ದು. ಇಲ್ಲೂ ಕೂಡ ಬೆಳಗ್ಗೆ 6:30 ಶೋ ಕೂಡ ಸ್ಟಾರ್ಟ್ ಆಗಿದೆ. ಹಾಗೇನೆ ತಾವೇ ನೋಡ್ತಾ ಇದ್ರೆ ಚಿತ್ರರಸಿಕರು ಪಿಕ್ಚರ್ಗಳನ್ನ ಒಳಗಡೆ ಕೂತ್ಕೊಂಡು ಪಿಕ್ಚರ್ ನೋಡ್ತಾ ಇರುವಂತದ್ದು. ಮತ್ತೆ ನಮ್ ಜೊತೆಗೆ ಇನ್ನೊಬ್ರು ಇದ್ದಾರೆ, ದರ್ಶನ್ ಹೈಟ್ ಇರುವಂತವ್ರು. ಸರ್ ನಮಸ್ಕಾರ. ಏನ್ ಫಿಲಂ ನೋಡಕ್ ಬಂದ್ರಾ? ನೋಡಿ ನಾನು ಇವ್ರು ಎಷ್ಟಿದೆ ನೋಡಿ ಇಲ್ಲಿ ನಮ್ಮ ಬನ್ನೂರು ದರ್ಶನ್ ಇವರು. ಸರ್ ಎಲ್ಲಿಯವ್ರು ನೀವು?
ಬನ್ನೂರೆ.
ಹಾ, ಬನ್ನೂರು ದರ್ಶನ್ ನಮ್ಗೆ ಇವರು. ಅಂದ್ರೆ ಎಷ್ಟು ಹೈಟ್ ಇದೆ ನೋಡಿ, ನಾನು ತಕ್ಷಣ ನೋಡಿದ ತಕ್ಷಣ ನಾನು ಹಿಂಗ್ ನೋಡ್ಬೇಕು, ಬಹಳ ಖುಷಿ ಆಗುತ್ತೆ. ಹಾಗೆ ನಮ್ಮ ಮುಸ್ಲಿಂ ಬಾಂಧವರು ಬಹಳ ಖುಷಿ ಆಗುತ್ತೆ. ಸರ್, ದರ್ಶನ್ ಕಂಡ್ರೆ ಬಹಳ ಇಷ್ಟ ನಿಮ್ಗೆ? ಇಷ್ಟ. ಹಾಗಾಗಿ ಇವತ್ತು ಕೆಲ್ಸಕ್ಕೆ ಹೋಗಿಲ್ಲ ನೋಡಿ, ಕೆಲ್ಸಕ್ಕೆ ಹೋಗಿಲ್ಲ ಇವತ್ತು ದರ್ಶನ್ ಪಿಕ್ಚರ್ಗೋಸ್ಕರ ಕೆಲ್ಸಕ್ಕೆ ಹೋಗಿಲ್ಲ ಅವರು.
ಪಿಕ್ಚರ್ಗೆ ಹೋಗ್ಬೇಕು ಇವತ್ತು ಸಂಜೆ.
ನಿಮ್ಮ ಹೆಸರು ಸರ್?
ಅಯಾನ್ ಖಾನ್ ಅಂತ.
ಅಯಾನ್ ಖಾನ್ ಅಂತ. ದರ್ಶನ್ ಬಹಳ ಅಭಿಮಾನಿ ಅವರು. ಅವ್ರ ಹೈಟ್ ವೈಟ್ ನೋಡಿದ್ರೆ ಅವರು ಅಭಿಮಾನಿ ಅಂತ ಈಗ ಗೊತ್ತಾಗ್ಬಿಡುತ್ತೆ. ಹಾಗಾಗಿ ಸರ್ ಬೆಳಗ್ಗೆಯಿಂದ ಏನೇನಾಯ್ತು ಸರ್ ಇಲ್ಲಿ?
ಬೆಳಗಿಂದ ಏನಿಲ್ಲ, ಜನರು ಪಿಕ್ಚರ್ ಬಂದು ನೋಡ್ಕೊಂಡು ಹೋದ್ರು, ಚೆನ್ನಾಗದೆ ಅಂತ ಎಲ್ಲಾರು ಹೇಳಿದ್ರು.
ಓಕೆ
ಇನ್ನೂ ಬರುತ್ತೆ ಈಗ ಶೋ ಬಿಟ್ಟ ತಕ್ಷಣ ಬೇರೆ ರಿಲೀಸ್ ಆಗುತ್ತೆ, ಬಂದ ತಕ್ಷಣ ನೋಡ್ಕೊಂಡು ಹೋಗ್ತಾರೆ.
ಓಕೆ ಓಕೆ. ಬೆಳಗ್ಗೆ ತಿಂಡಿ ಕೂಡ ಕೊಟ್ರಂತೆ ಅಭಿಮಾನಿಗಳು.
ಕೊಟ್ರು, ಬಾತು ಮಾಡಿದ್ರು, ಚಟ್ನಿ ಮಾಡಿದ್ರು, ಎಲ್ಲ ಮಾಡಿ ಕೊಟ್ಟಿದ್ರು.
ಹಾ ಹಾ, ಕೊಟ್ಟಿದ್ದಾರೆ ನೋಡಿ. ನಮ್ಮ ಯಾವತ್ತು ಹೇಳ್ತಾ ಇರ್ತೀನಿ, ಬನ್ನೂರು ನಮ್ಗೆ ರೈತರ ಒಂದು ಸಭಿಕ್ಷವಾದಂತ ಗ್ರಾಮ, 33 ಹಳ್ಳಿ ಜನ ಸೇರುವಂತದ್ದು. ಹಾಗೇನೆ ಏನೇ ಕಾರ್ಯಕ್ರಮ ಆದ್ರೂ ನಾವು ಒಂದು ದಾಸೋಹ ಮಾಡ್ತೀವಿ ಅನ್ನೋದಕ್ಕೆ ಇದಕ್ಕೆ ಹೇಳೋಂಥದ್ದು. ಇವತ್ತು ಡೆವಿಲ್ ಪಿಕ್ಚರ್ ಇಡೀ ರಾಜ್ಯಾದ್ಯಂತ ಚಿತ್ರ ತೆರೆ ಕಂಡಿರುವಂತದ್ದು. ಅದರಲ್ಲೂ ನಮ್ಮ ಬನ್ನೂರು ರತ್ನಮಹಲ್ ಟಾಕೀಸಲ್ಲಿ ನೋಡಿ ತಾವೇ ನೋಡ್ತಾ ಇದೀರಾ, ಬೇರೆ ಬೇರೆ ಊರಿಂದ ಬಂದಂತಹ ಹೆಣ್ಮಕ್ಳು ಕೂಡ ನೋಡ್ತಾ ಇದೀವಿ. ಇಲ್ಲಿ ಪಿಕ್ಚರ್ ನೋಡೋದಕ್ಕೆ ಬಂದಂತಹ ಹೆಣ್ಮಕ್ಳು ಕೂಡ ಇದಾರೆ, ಬೇರೆ ಬೇರೆ ಊರಿಂದ ಬಂದಂತವ್ರು. ಒಳಗಡೆ ಸಿಕ್ಕಾಪಟ್ಟೆ ಕ್ರೌಡ್ ಇದೆ, ಅದು ಕೂಡ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಇನ್ನೇನು ಫಿಲಂ ಬಿಡೋ ಟೈಮು ಅಂತ ಎಲ್ಲ ಕೂಡ ಈಗ ಬರ್ತಾ ಇದಾರೆ. ತಾವು ನೋಡ್ತಾ ಇದ್ರೆ ದೊಡ್ಡ ದೊಡ್ಡ ಕಟೌಟ್ಗಳನ್ನ ನೀವು ನೋಡ್ತಾ ಇದ್ದೀರಾ.
ಹಾಗೇನೆ ತಾವೇನು ನೋಡ್ತಾ ಇದ್ದೀರಾ, ಕಗ್ಲಿಪುರದಿಂದ ಯುವಕರು ಬ್ಯಾನರ್ಗಳನ್ನ ಹಾಕಿರೋಂಥದ್ದು. ಮತ್ತೆ ಲಕ್ಷ್ಮೀಪುರ ಏನು ಮಾದೇಗುಂಡಿ ಲಕ್ಷ್ಮೀಪುರ ಇದೆ, ಆ ಲಕ್ಷ್ಮೀಪುರದ ಯುವಕರು ಕೂಡ ಇಲ್ಲಿ ಬ್ಯಾನರ್ ಹಾಕಿರೋ ನೋಡ್ತಾ ಇದೀವಿ. ಇದು ಬನ್ನೂರಿನ ರತ್ನಮಹಲ್ ಟ್ಯಾಕ್ಸ್ ಇರುವಂತ ಒಂದು ಚಿತ್ರಮಂದಿರ, ಬಹಳ ಫೇಮಸ್ ಆಗಿರುವಂಥದ್ದು ಇದು ಕೂಡ. ಬನ್ನೂರಿನಲ್ಲಿ ಹೋಬಳಿ ಲೆವೆಲಲ್ಲಿ ಮೂರಿತ್ತು, ಒಂದು ಚಿತ್ರಮಂದಿರ ಈಗ ಅದು ಚೌಟ್ರಿ ಆಗ್ತಾ ಇದೆ ದೇವರಾಜಣ್ಣವ್ರದ್ದು ಇಂದಿರಾ ಚಿತ್ರಮಂದಿರ. ಆನಂತರ ಇಲ್ಲಿ ತಾವೇ ನೋಡ್ತಾ ಇದ್ರ ನೋಡಿ, ಹೆಬ್ಬಾಗ್ಲೇ ಮಾಡ್ಬಿಟ್ಟಿದ್ದಾರೆ ತೂಗುದೀಪ್ ಶ್ರೀನಿವಾಸ್ ಮತ್ತೆ ಸರ್ದು ಮತ್ತೆ ನಮ್ಮ ದರ್ಶನ್ ಸರ್ದು ಹೆಬ್ಬಾಗ್ಲು ಕೂಡ ಮಾಡಿರೋಂಥ ತಾವೇ ನೋಡ್ತಾ ಇದೀರಾ. ಬೇರೆ ಬೇರೆ ಗ್ರಾಮಗಳಿಂದ ಬಂದಂತ ಎಲ್ಲ ಅಭಿಮಾನಿಗಳು, ದರ್ಶನ್ ಅಭಿಮಾನಿಗಳು ಕೂಡ ಇದೆ. ಮತ್ತೆ ನಮ್ಮ ದರ್ಶನ್ಗೆ ಆಪ್ತರಾದಂತ ನಮ್ಮ ಸರ್ ಪುನೀತ್ ಯಾರೋ ಧನ್ವೀರ್ ಗೌಡ್ರು ಅವರು ಕೂಡ ಇದ್ದಾರೆ. ಅವರ ಆತ್ಮೀಯತೆ ಎಲ್ಲ ತಾವು ನೋಡಿದ್ದೀರಾ. ಹಾಗಾಗಿ ಅವರು ಕೂಡ ಫೋಟೋ ಕೂಡ ಇದೆ ಧನ್ವೀರ್ ಅವ್ರ ಜೊತೆ ಇರುವಂಥದ್ದು ತಾವೇ ನೋಡ್ತಾರೆ. ಇಲ್ಲೂ ಕೂಡ ಒಂದು ಹಬ್ಬದ ವಾತಾವರಣ ನಾವು ನೋಡ್ತಾ ಇದ್ದೀವಿ. ಡೆವಿಲ್ ಪಿಕ್ಚರಿನ ಒಂದಷ್ಟು ಚಿತ್ರಗಳು ಕೂಡ ಇಲ್ಲಿ ಹಾಗೆ ಮುಖ್ಯವಾಗಿ ನಮ್ಮ ದರ್ಶನ್ ಅವ್ರ ಮಗ ಕೂಡ ಇರುವಂಥ ಪಿಕ್ಚರ್ ಫೋಟೋ ಹಾಕಿರುವಂಥದ್ದು, ಪೋಸ್ಟ್ ಹಾಕಿರುವಂಥದ್ದು ತಾವು ನೋಡ್ತಾ ಇದ್ದೀರಾ. ಅವರ ಫ್ಯಾಮಿಲಿ ಕೂಡ ಇರುವಂಥದ್ದು. ಹಾಗಾಗಿ ದರ್ಶನ್ಗೆ ಸರ್ಗೆ ಅಪಾರ ಬಳಗದ ಅಭಿಮಾನಿಗಳು ಇರೋದು ಈ ಮೂಲಕ ನಾವು ನೋಡೋದು. ಇಡೀ ರಾಜ್ಯಾದ್ಯಂತ ಇಡೀ 300 ಚಿತ್ರಮಂದಿರಗಳಲ್ಲಿ ಪ್ರದರ್ಶನ ಆಗ್ತಿರೋದು ಕೂಡ ನಾವು ನೋಡ್ಬೋದು. ಹಾಗೇನೆ ನನ್ನ ಮಗನೂ ಕೂಡ ದರ್ಶನ್ ಅಭಿಮಾನಿನೇ, ದರ್ಶನ್ ಸರ್ ಅಭಿಮಾನಿ ಕೂಡ ನನ್ನ ಮಗನೂ ಕೂಡ. ಅವನು ಪಿಕ್ಚರ್ ನೋಡ್ಬೇಕು ಅಂತ ಬಹಳ ಆಸೆ ಆಗ್ತದೆ ನೋಡಿ. ಇಲ್ಲಿ ಸಿಹಳ್ಳಿ ಗ್ರಾಮದ ಯುವಕರು ಇವ್ರು ಹಾಕಿರುವಂಥ ತಾವೇನು ನೋಡ್ತಾ ಇದ್ರ, ಸಿಹಳ್ಳಿ ಗ್ರಾಮದ ಯುವಕರು ಈ ಒಂದು ಬ್ಯಾನರ್ ಹಾಕಿರುವಂಥದ್ದು. ಬೇರೆ ಬೇರೆ ಗ್ರಾಮದ ಊರು ಹುಡುಗರು ಒಂದು ಊರಿನ ಹೆಸರು ಹಾಕೊಂಡು ಹಾಕಿರುವಂಥದ್ದು. KHB colony Bannur ತಾವೇ ನೋಡ್ತಾ ಇದ್ರ, ಇದು ನೋಡಿ KHB colony, ನಮ್ಮ ಬನ್ನೂರಿನ KHB ಕಾಲೋನಿನ ಇರುವಂಥ ಹುಡುಗರು ಹಾಕಿರುವಂಥ ಬ್ಯಾನರ್ ಇದು. ಹಾಗಾಗಿ ಎಲ್ಲಿ ನೋಡಿದ್ರು ಕೂಡ ಇವತ್ತು ಎರಡು ಚಿತ್ರಮಂದಿರಗಳು ಕಂಗೊಳಿಸ್ತಾ ಇದೆ. ಹಬ್ಬದ ವಾತಾವರಣ ನೋಡ್ತಾ ಇದೀವಿ ಇಲ್ಲಿ. ಏನು ಈ ಹೃದಯ ಭಾಗ ರತ್ನಮಹಲ್ ಚಿತ್ರಮಂದಿರ ಬಹಳ ಹಳೆಯದಾದಂಥ ಚಿತ್ರಮಂದಿರ, ನೂರಾರು ವರ್ಷಗಳ ಇತಿಹಾಸ ಇರುವಂಥ ಚಿತ್ರಮಂದಿರ. ಇನ್ನೇನು ಕೆಲವೇ ಕ್ಷಣದಲ್ಲಿ ಪಿಕ್ಚರ್ ಕೂಡ ಬಿಡುತ್ತೆ. ಮತ್ತೆ ಕಲೆಕ್ಷನ್ ಜೋರಾಗಿದೆ. ನೋಡಿ, ಕೆಲವರೆಲ್ಲ ಅಭಿಮಾನಿಗಳು ಅವರು ಉಪಹಾರ ಕೂಡ ಕೊಟ್ಟಿರೋದು ಕೂಡ ಇಲ್ಲಿ ನೋಡ್ತಾ ಇದ್ದೀವಿ. ಎಸ್, ಹಾಗೇನೆ ತಾವೇನು ನೋಡ್ತಾ ಇದ್ದೀರಾ, ವಿಶೇಷವಾಗಿ ವಿಶಿಷ್ಟವಾಗಿ ಇವತ್ತು ಡೆವಿಲ್ ಪಿಕ್ಚರ್ ಇಡೀ ರಾಜ್ಯದಲ್ಲಿ ತೆರೆಗಂಡಿದೆ.
ಹಾಗಾಗಿ ಇವತ್ತು ಬನ್ನೂರಿನಲ್ಲೂ ಕೂಡ, ನಮ್ಮ ಹೆಮ್ಮೆಯ ಬನ್ನೂರಿನಲ್ಲೂ ಕೂಡ ಎರಡು ಚಿತ್ರಮಂದಿರಗಳಲ್ಲಿ ಡೆವಿಲ್ ಪಿಕ್ಚರ್ ಯಶಸ್ವಿಯಾಗಿ ಓಡ್ತಾ ಇದೆ. ಮತ್ತೆ ಆಗ್ಲೇ ಹೇಳ್ದಂಗೆ ಹೆಣ್ಮಕ್ಳು ಬರ್ಬೋದು, ಯಾಕೆಂದ್ರೆ ಆರಾಮಾಗಿ ಟಿಕೆಟ್ ಸಿಗುತ್ತೆ, ಸೀಟ್ ಕೂಡ ಇದೆ, ಯಾವುದೇ ರೀತಿಯ ಗಲಭೆ ಗದ್ದಲಗಳಿಲ್ಲ ಅಂತ ಕೂಡ ಅವರು ಪಿಕ್ಚರ್ನ ಪ್ರಮೋಷನ್ ಮಾಡಿದಂತ ರಂಗಸ್ವಾಮಿ ಮತ್ತೆ ಬನ್ನೂರಿನ ದಿಲೀಪ್ ಅವರು ಕೂಡ ಹೇಳಿದ್ರು. ನೇರವಾಗಿ ನನ್ನ ಜೊತೆಗೆ ಪ್ರೆಸ್ ಮೀಟ್ ಕೊಟ್ಟು ಕೂಡ ಮಾತಾಡಿದ್ರು. ಹಾಗಾಗಿ ತಾವೇನು ನೋಡ್ತಾ ಇದ್ರೆ ಇವತ್ತು ಇನ್ನೇನು ಕೆಲವೇ ಕ್ಷಣದಲ್ಲಿ ಪಿಕ್ಚರ್ನ ಬಿಡುವಂಥದ್ದು. ಅಭಿಮಾನಿಗಳ ಸಾಗರ ಕೂಡ ಇಲ್ಲಿ ನೋಡ್ಬೋದು. ಈಗ ಒಂದ್ ಕಡೆ ಥಿಯೇಟ್ರು ಸೋಮೇಶ್ವರದಲ್ಲಿ ನಡೀತಾ ಇದೆ ಚಿತ್ರಮಂದಿರದಲ್ಲಿ, ಇನ್ನೊಂದ್ ಕಡೆ ರತ್ನಮಹಲ್ ಟಾಕೀಸ್ ಇಲ್ಲೂ ಕೂಡ ಚಿತ್ರ ತೆರೆ ಕಂಡಿರುವಂಥದ್ದು. ಬೆಳಗಿನ ಪ್ರದರ್ಶನ ಕೂಡ ಆಗಿದೆ, ಇದು ಎರಡನೇ ಪ್ರದರ್ಶನ. ಹಾಗಾಗಿ ನಿಮ್ಗೆ ಮತ್ತೆ ಒಳಗಡೆ ಕೂಡ ತೋರಿಸ್ತೀನಿ ಎಷ್ಟು ಜನ ಇದಾರೆ ಅಂತ. ಅಭಿಮಾನಿಗಳು ಕೂಡ ಇಲ್ಲಿ ಇದಾರೆ.
ನಿಮಿಷ.
ಸರ್, ಫಿಲಮ್ ನೋಡಕ್ ಬಂದ್ರಿ, ಯಾವ ಊರಿಂದ ಬಂದಿದೆ ಸರ್?
ಹಾ, ಎಲ್ಲೆಳ್ಳೆ
ಮೆಲ್ಲಳ್ಳಿಯಿಂದ. ಓಕೆ ಓಕೆ ಸರ್, ಮೈಸೂರು ಹತ್ರ ಇದ್ರೆ ಆದ್ರೂ ಬನ್ನೂರು ಬಂದಿದ್ರಲ್ಲ, ಏನ್ ಸರ್ ವಿಶೇಷ?
ಸರ್? ಮೈಸೂರು ಹತ್ರನೇ, ಬೆಂಗಳೂರು ಹತ್ರನೇ. ಬಟ್ ನಮಗೆ ಲೋಕಲ್ ಥಿಯೇಟರ್ ನೋಡೋಕೆ ಇಷ್ಟ.
ಅಲ್ವಾ? ಎಸ್,
ಮಲ್ಟಿಪ್ಲೆಕ್ಸ್ ಎಲ್ಲ ನೋಡೋಕೆ ಸೈಲೆಂಟ್ ಆಗಿ ಬರ್ತಾರೆ, ಫಿಲಮ್ ಮಾಡ್ಬೇಕಾದ್ರೆ ಅಷ್ಟೇ. ಲೋಕಲ್ ಥಿಯೇಟರ್ ನೋಡಬೇಕು.
ಅದು ಎಂಜಾಯ್ ಮಾಡ್ಬೋದು ಒಳಗಡೆ ಅಲ್ವಾ?
ಹಾ, ಹೌದು.
ಹಾ ಹಾ, ಅಲ್ಲಿ ರಿಸೆಪ್ಷನ್ ಜಾಸ್ತಿ,
ಹಾ, ನಿಮ್ಮ ವಯಸ್ಸಲ್ಲಿ ಹೆಂಗ್ ಮಾಡ್ತಿದ್ದೀರಿ ನೀವು?
ನಾವು ಹಂಗೆ ಮಾಡ್ತಿದ್ವಿ.
ಮತ್ತೆ ನಾವು ಅದನ್ನೇ ಮಾಡ್ತಾ ಇರೋದು.
ಓಕೆ ಓಕೆ ಓಕೆ, ನಿಮ್ಮ ಹೆಸರು?
ಪ್ರವೀಣ್ ಅಂತ.
ಪ್ರವೀಣ್ ಅವರೇ. ಯಾರ್ಯಾರು ಬಂದಿದ್ದೀರಾ ನೀವೆಲ್ಲ?
ನಾವು ನಮ್ಮ ಹುಡುಗರು ಬಂದಿದ್ದೀವಿ.
ಎಲ್ಲ ಬಂದಿದ್ದೀರಿ. ಓಕೆ, ಎಷ್ಟು ಸಾರಿ ನೋಡ್ತೀರಾ ಸರ್ ಡೆವಿಲ್ನ?
ಯಾರು ಸರ್?
ಎಷ್ಟು ಸಾರಿ ನೋಡ್ತೀರಾ ಮುಂದೆ?
ಒಂದು 10 ಸಲಿನಾರು ನೋಡ್ತೀವಿ.
10 ಸಾರಿ ನೋಡೇ ನೋಡ್ತೀರಾ?
ಇವಾಗ 1:30ಗೆ ಟಿಕೆಟ್ ತಗೊಂಡಿದೀವಿ.
ಓಕೆ,
4:30ಗೆ ಮೈಸೂರಲ್ಲಿ ಬುಕ್ ಆಗೈತೆ, ಅದಕ್ಕೂ ಹೋಯ್ತೀವಿ.
ಹಾ ಹಾ ಹಾ, ಮತ್ತೆ ಅಲ್ಲಿಗೆ ಹೋಗ್ತೀರಾ?
ಹಾ,
ಹಾ ಹಾ ಹಾ, ಎಸ್, thank you. ಹಾಗಾಗಿ ತಾವೇ ನೋಡ್ತಾ ಇರೋ ವೀಕ್ಷಕರ,
super Super
super. S ವೀಕ್ಷಕರು, ತಾವೇ ನೋಡ್ತಾ ಇದ್ದೀರಾ?
ಫ್ಯಾಂಟಾಸ್ಟಿಕ್.
ಓಕೆ, ಮೊಬೈಲ್ ಯಾರು ನಾವು ಮೊಬೈಲ್ ಓಪನ್ ಮಾಡ್ಕೊಬೋದು.
ನೋಡು ಧನುಷ ದ್ಯಾವ್ರಂತ ಮನ್ಸ ನಮ್ಮೂರ ಗಂಡಸ.
ಎಸ್ ವೀಕ್ಷಕರ, ತಾವೇ ನೋಡ್ತಾ ಇದ್ದೀರಾ, ಅಭಿಮಾನಿಗಳು ಥಿಯೇಟರ್ ಒಳಗಡೆ ಕೂಡ ಸೂಪರ್ ಅಂತ ಹೇಳ್ತಾ ಇರುವಂತದ್ದು.
ಹ್ಞೂ ಮತ್ತೆ ಮಕ್ಕಳು ತಾಯಿ ಹೊಟ್ಟೆಲಿದ್ದಾಗ ಎಷ್ಟು ಜೋಪಾನವಾಗಿರ್ತಾವೋ ಹಂಗೆಯ ನಮ್ ಧನುಷಣ್ಣ ಮಡ್ಲಾಗಿದ್ರೆ ನನ್ ಮಗಿನ್ ಭವಿಷ್ಯ ಸಂದಾಗಿರ್ತದೆ ಅಂದನೆಯ. ಆ ಬಗಿನ್ ಫೋಟೋದಾಗೆ ಜೋಲಿ ಮಾಡಾಕಿನಿ.
ಎಲ್ಲ ಓಪನ್ ಮಾಡಿ ಮೊಬೈಲು ಮೊಬೈಲ್ ಓಪನ್ ಮಾಡಿಸಿ ಸರ್.
ಅದ್ಕಿಯ ಅವನ್ ಕೈಯಾಗೆ ನನ್ ಮರಿಗೆ ಹೆಸರಿಡು.
ಹಿಂಗೆ ಇಟ್ಕೊಳ್ಳಿ ಸರ್, ಕಾಣ್ತಾ ಇಲ್ಲ, ಕಾಣ್ತಾ ಇಲ್ಲ, ಫೇಸ್ ಕಾಣ್ತಾ ಇಲ್ಲ.
ಕೃಷ್ಣ ಕೃಷ್ಣ ಬಾ ಹೋಗೋಣ.
ನಾವು ನೆಮ್ಮದಿಯಾಗಿ ಬದುಕಕ್ಕಾಗುತ್ತಾ?
ಬೇಡ ಕೃಷ್ಣ, ಆ ರಾಕ್ಷಸರು ಸರಿ.
ಹ್ಮ್.
ನಿಮ್ಮ ಫೇಸ್ ಇಟ್ಕೊಳ್ಳಿ. ಎಸ್, ಏನು ಈಗ ಎರಡನೇ ಶೋ ಮುಕ್ತಾಯ, ಮತ್ತೆ ಮೂರನೇ ಶೋಗೆ ಮತ್ತೆ ಕಂಟಿನ್ಯೂ ಆಗಿರುತ್ತದೆ. ಹಾಗಾಗಿ ತಾವೇ ನೋಡ್ತಾ ಇದ್ದೀರಾ. ಬೆಳೆ ಇನ್ನೂ ಕೆಲವೇ ಕ್ಷಣಗಳಲ್ಲಿ ಪಿಕ್ಚರ್ ಕೂಡ ಬಿಡುತ್ತೆ. ಎಸ್, ಹಲವಾರು ಗ್ರಾಮದ ಹುಡುಗರು ಬ್ಯಾನರ್ಗಳು ಹಾಕಿರುವಂಥದ್ದು ನಾವು ನೋಡ್ತಾ ಇದೀವಿ. ಡೆವಿಲ್ ಅಬ್ಬರ ಬಹಳ ಜೋರಾಗಿದೆ ಬನ್ನೂರಿನಲ್ಲಿ. ಎರಡು ಥಿಯೇಟರ್ ಆದ್ರಿಂದ ಜನ ಡಿವೈಡ್ ಆಗಿದ್ದಾರೆ. ಬರೋರು ಇನ್ನೂ ಬರ್ತಾನೆ ಇದ್ದಾರೆ. ಸಿಕ್ಕಾಪಟ್ಟೆ ಕ್ರೌಡು. ಸರ್, ಏನ್ ಹೇಳ್ತೀರಾ ಡೆವಿಲ್ ಪಿಕ್ಚರ್ ಬಗ್ಗೆ?
ಇವಾಗ ಹೋಗ್ತಾ ಇದ್ದೀನಿ, ನೋಡ್ ಬಂದು ಹೇಳ್ತೀನಿ ಉಪ್ಪಿಯವರೇ.
ಈಗ ಹೋಗ್ತಾ ಇದ್ದೀರಾ? ಹಾ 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 ಆದ್ರೆ ಒಂದು ಕುತೂಹಲ ಇರುತ್ತಲ್ವಾ? ಆದ್ರೂ ಒಂದು ಕುತೂಹಲ ಇರುತ್ತಲ್ವಾ?
ಖಂಡಿತವಾಗ್ಲೂ ಡೆವಿಲ್ ಶತಮಾನೋತ್ಸವ ಓಡುತ್ತಂತ ನನಗೆ ತುಂಬಾ ನಂಬಿಕೆ ಇದೆ.
ಓಕೆ,
ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರ ಚಿತ್ರ ಶತಮಾನೋತ್ಸವ ಖಂಡಿತವಾಗ್ಲೂ ಓಡೇ ಓಡುತ್ತೆ ಉಪ್ಪಿಯವರೇ.
ಹಾ, ಹೌದೌದು,
ಡೆವಿಲ್ ಗ್ಯಾರಂಟಿ ಡಿ ಬಾಸ್.
ಖಂಡಿತ ಖಂಡಿತ. ಹಾಗಾಗಿ ಇವತ್ತು ನೀವು ಚಿತ್ರಮಂದಿರಕ್ಕೆ ಬಂದಿದ್ದೀರಾ.
ಖಂಡಿತ ಚೆನ್ನಾಗಿ ಓಡುತ್ತೆ ಅನ್ನೋ ಭರವಸೆ ಇದೆ, ಒಳ್ಳೇದಾಗುತ್ತೆ ಅನ್ನೋ ಭರವಸೆನೂ ಇದೆ.
ಹಾ ಹಾ, ಒಳ್ಳೇದಾಗ್ಲಿ. ಹ್ಞೂ ಹ್ಞೂ
100 ಡೇಸ್ ಖಂಡಿತ ಓಡೇ ಓಡುತ್ತೆ ಅನ್ನೋ ಭರವಸೆ ಪಕ್ಕ ಇದೆ ಉಪ್ಪಿಯವರೇ.
thank you, thank you, thank you sir. Yes, ನೋಡಿ, ಅಭಿಮಾನಿಗಳು ಅಷ್ಟು ಪ್ರೀತಿ ವಿಶ್ವಾಸದಿಂದ ಮಾತಾಡ್ತಾ ಇರೋದು ದರ್ಶನ್ ಸರ್ ಬಗ್ಗೆ. ಒಂದು ನಮ್ಮ ಕುಲ ಬಾಂಧವರು ಅಂತೂ ಹೇಳಕ್ ಕೂಡ ಬಹಳ ಖುಷಿ ಆಗುತ್ತೆ ನನಗೂ ಕೂಡ. ದರ್ಶನ್ ಸರ್ ಒಳ್ಳೇದಾಗ್ಲಿ ಅಂತ ಕೂಡ ಈ ಮೂಲಕ ಹೇಳೋಣ. ನಮಸ್ಕಾರ.